ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ YouTube channel T G S the golden ಶೋಗೆ ಸ್ವಾಗತ. ನಾನು ಟಿ ಜಿ ಶಾನ್ಬಾಗ್. ಇವತ್ತು ನಾವು ಭಾರತದ ಪಾರ್ಲಿಮೆಂಟ್ ಇಲೆಕ್ಷನ್ ಬಗ್ಗೆ ಮತ್ತು ಇಲೆಕ್ಷನ್ ರಿಸಲ್ಟ್ಸ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಇವಾಗ ಇಲೆಕ್ಷನ್ನು ಎಲ್ಲ ಫೇಸ್ ಇಲೆಕ್ಷನ್ ಮುಗಿದು ನಿನ್ನೆ ಜೂನ್ ನಾಲ್ಕನೇ ತಾರೀಕಿಗೆ ರಿಸಲ್ಟ್ಸ್ ಕೂಡ ಬಂದುಬಿಡ್ತು. ಆದರೆ ಈ ಇಲೆಕ್ಷನ್ನಲ್ಲಿ ಆಲ್ಮೋಸ್ಟ್ ಆಲ್ ಚಾನಲ್ ಅಥವಾ almost all election survey conduct ಮಾಡಿದ ಸಂಸ್ಥೆಗಳು ಪ್ರೆಡಿಕ್ಟ್ ಮಾಡಿದ್ದು ಏನು ಅಂದರೆ, ಎನ್ ಡಿ ಎಗೆ ಹಂಡ್ರೆಡ್ ಪರ್ಸೆಂಟ್ ಬಹುಮತ ಬರುತ್ತೆ. ಒಂದು ಚಾನಲ್ ಯಾವುದು ಟೂ ಏಯ್ಟಿ ಒನ್ ಮಿನಿಮಮ್ಮು, ಅದರಲ್ಲಿ ಮ್ಯಾಕ್ಸಿಮಮ್ ತ್ರೀ ಫಿಫ್ಟಿ. ಬಾಕಿ ಎಲ್ಲ ಚಾನಲ್ನವರು three twenty five and above predict ಮಾಡಿದರು. ಈವನ್ ಎಕ್ಸಿಟ್ ಪೋಲ್ನಲ್ಲಿ ಕೂಡ ಅವರು ಮಿನಿಮಮ್ ಮುನ್ನೂರೈವತ್ತು ಬರ್ಬೋದು ಅನ್ನುವಂಥ ಒಂದು ಆ, ಸಮೀಕ್ಷೆಯನ್ನು ವರದಿ ಮಾಡಿದರು ಎನ್ ಡಿ ಎ. ಆದರೆ ರಿಸಲ್ಟ್ ಬಂದಾಗ ಎಲ್ಲ ಉಲ್ಟಾ ಪುಲ್ಟಾ ಆಗಿದೆ. ಎನ್ ಡಿ ಎಗೆ ಬಹುಮತ, ಎನ್ ಡಿ ಎಗೆ ನ್ಯೂಮರಿಕಲಿ ಇವತ್ತು ಎನ್ ಡಿ ಎಗೆ ಟೂ ನೈಂಟಿ ಟೂ ಬಂದಿರ್ಬೋದು. ಗೌರ್ಮೆಂಟ್ ಫಾರ್ಮ್ ಮಾಡಲಿಕ್ಕೆ ಟೂ ಸೆವೆಂಟಿ ಟೂ ಸಾಕು. ಆದರೆ ಯಾವುದೇ ಒಂದು party on its own government form ಮಾಡೋ ಸ್ಥಿತಿಯಲ್ಲಿ ಇವತ್ತಿಲ್ಲ. ನೋಡಿ, ಎನ್ ಡಿ ಎಗೆ ಈ ಐನೂರ ನಲವತ್ತ್ಮೂರರಲ್ಲಿ ಎನ್ ಡಿ ಎಗೆ ಇನ್ನೂರ ತೊಂಬತ್ತೆರಡು ಸ್ಥಾನ ಬಂದರೆ, ಇಂಡಿ ಅಲಯನ್ಸ್ಗೆ ಇನ್ನೂರ ಮೂವತ್ತ್ನಾಲ್ಕು ಸ್ಥಾನ ಬಂದಿದೆ ಮತ್ತು ಇಂಡಿಪೆಂಡೆನ್ಸು ಹದಿನೇಳು ಸ್ಥಾನ ಬಂದಿದೆ. Total five forty three. ಇವಾಗ ನಾವು ಒಂದೊಂದೇ ಅಲಯನ್ಸ್, ಅಂದರೆ ಎರಡು ಅಲಯನ್ಸಲ್ಲಿ ಒಂದೊಂದೇ ಅಲಯನ್ಸ್ ಬಗ್ಗೆ ಒಂದು ಅನಾಲಿಸಿಸ್ ಮಾಡ್ತಾ ಹೋಗೋದಾದರೆ, ಎನ್ ಡಿ ಎ ಬಗ್ಗೆ ಮಾತಾಡೋದಾದರೆ, ಎನ್ ಡಿ ಎಗೆ ಇನ್ನೂರ ತೊಂಬತ್ತೆರಡು ಸೀಟ್ ಬಂದಿರಬಹುದು. ಅದರೊಳಗೆ ಅಲಯನ್ಸ್ನಲ್ಲಿ ಮೇಜರ್ ಆಗಿ ಬಿ ಜೆ ಪಿ ತಗೊಂಡಿದ್ದು ಇನ್ನೂರ ನಲವತ್ತು ಸೀಟು ಹಾಗೂ ಮೇಜರ್ ಅಲಯನ್ಸ್ ಅವರು ಮೇಜರ್ ಅಲೈ ಪಾರ್ಟ್ನರ್ಸ್ನಲ್ಲಿ ತೆಲುಗು ದೇಶಂ ತಗೊಂಡಿದ್ದು ಹದಿನಾರು ಸೀಟು ಹಾಗೂ ಜನತಾದಳ ಯುನೈಟೆಡ್, ಅಂದರೆ ನಿತೀಶ್ ಕುಮಾರ್ ಪಾರ್ಟಿ ಬಿಹಾರದ್ದು ತಗೊಂಡಿದ್ದು ಹನ್ನೆರಡು ಸೀಟು. ಅದರ ನಂತರ ಚೋಟ ಮೋಟ ಶಿವಸೇನಾ ಏಳು, ಆ, ಜನ ಲೋಕ್ ಜನಶಕ್ತಿ ಐದು, ಮತ್ತು ಜನಸೇನಾ ಪಾರ್ಟಿ ಎರಡು, ಜೆ ಡಿ ಎಸ್ ಎರಡು ಹಾಗೂ ಎನ್ ಸಿ ಪಿ ಒಂದು, ಎನ್ ಸಿ ಪಿ ಅಜಿತ್ ಪವಾರ್ ಬಣ. ಇದು ಎಲ್ಲ ತಗೊಂಡ್ರು ಈಗ ಇಲ್ಲಿ ಚರ್ಚೆ ಏನು ನಡೀತಾ ಇದೆ ಅಂದರೆ, ನ್ಯೂಮರಿಕಲಿ ಅಂದರೆ ಅರಿಥ್ಮೆಟಿಕಲಿ ಎನ್ ಡಿ ಎಗೆ ಗೌರ್ಮೆಂಟ್ ಫಾರ್ಮ್ ಮಾಡುವಂಥ ಇದು ಮೆಜಾರಿಟಿ ಇದೆ.
ಆದರೆ ಇಲ್ಲಿ ಮಾತು ಏನು ಬರ್ತಾ ಇದೆ ಅಂದರೆ, the other side, ಈಗ ಇಂಡಿ ಅಲಯನ್ಸ್ ಸೈಡಿಂದ ಎನ್ ಡಿ ಎನ ಎರಡು ಮೇಜರ್ ಪಾರ್ಟ್ನರ್ಸಿಗೆ ಆಮಿಷ ಒಡ್ಡಿ ಈ ಕಡೆ ಅಂದರೆ ಇಂಡಿ ಅಲಯನ್ಸ್ ಕಡೆ ಸೆಳೆದುಕೊಳ್ಳುವಂಥ ಪ್ರಯತ್ನಗಳು ನಡೀತಾ ಇದೆ ಇವತ್ತಿನವರೆಗೂ, ಈಗಿನವರೆಗೂ. ಏನು ಪ್ರಯತ್ನ ಅಂದರೆ, ನಿತೀಶ್ ಕುಮಾರ್ ಅವರಿಗೆ ಬಿಹಾರಕ್ಕೆ ವಿಶೇಷ ಸ್ಥಾನಮಾನ ಕೊಡ್ತೇವೆ ಹಾಗೂ ಉಪ ಪ್ರಧಾನಿ ಅಂದರೆ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಪಟ್ಟ ನಿಮಗೆ ಕೊಡ್ತೇವೆ, ಮತ್ತು ನೀವು ಕೇಳಿದ ನಿಮ್ಮ ಜೆ ಡಿ ಯುನ ಹದಿನಾರು ಸ್ಥಾನ, ಜೆ ಡಿ ಯು ಹನ್ನೆರಡು, ಜೆ ಡಿ ಯು ಹನ್ನೆರಡು ಸ್ಥಾನಗಳಿಗೆ ನೀವು ಕೇಳಿದಷ್ಟು ಮಂತ್ರಿ ಪಟ್ಟ ಕೊಡ್ತೇವೆ. ಅವರು ಒಪ್ಕೊಂಡಿದ್ದಾರೋ ಒಪ್ಕೊಂಡಿಲ್ವೋ ಅಂತ ನೆಕ್ಸ್ಟ್ ಹೇಳ್ತೇನೆ. ಇದು ಆದ ನಂತರ ಚಂದ್ರಬಾಬು ನಾಯ್ಡು ಕೂಡ, ಚಂದ್ರಬಾಬು ನಾಯ್ಡು ಅವರ ಈ ಹದಿನಾರು ಸೀಟ್ ಇದೆ, ಹದಿನಾರು ಸೀಟಲ್ಲಿ ಚಂದ್ರಬಾಬು ನಾಯ್ಡು ಕೂಡ ಆಂಧ್ರ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ಕೊಡ್ತೇವೆ, ನಿಮಗೆ ನೀವು ಕೇಳಿದಂಥ ಮಿನಿಸ್ಟರ್ ಪಟ್ಟ ಕೊಡ್ತೇವೆ, ನೀವು ಇಂಡಿ ಅಲಯನ್ಸ್ ಕಡೆ ಬನ್ನಿ ಅಂತ ಹೇಳುವಂಥ ಮಾತುಗಳು ನಡೀತಾ ಇದೆ. ಸಪೋಸ್ ಅವರಿಬ್ಬರು ಒಪ್ಕೊಂಡ್ರೂ, ಪ್ರಾಬೆಬಿಲಿಟಿ ಒನ್ ಒಪ್ಕೊಂಡ್ರೂ, ಇಲ್ಲಿ ಟೂ ನೈಂಟಿ ಟೂನಿಂದ ಒಂದು ಹದಿನಾರು ಮತ್ತು ಒಂದು ಇಪ್ ಹದಿನಾರು ಮತ್ತು ಹನ್ನೆರಡು ಅಂದರೆ ಇಪ್ಪತ್ತೆಂಟು ಸ್ಥಾನ ಕಡಿಮೆ ಆಗುತ್ತೆ. ಟೂ ನೈಂಟಿ ಟೂನಲ್ಲಿ ಇಪ್ಪತ್ತೆಂಟು ಸ್ಥಾನ ಹೋದ್ರೂ ಇನ್ನೂರ ಅರವತ್ನಾಲ್ಕು ಸ್ಥಾನಕ್ಕೆ ಇಳಿಯುತ್ತೆ N D A alliance. N D ಎಗೆ ಇನ್ನೂರ ಎಪ್ಪತ್ತೆರಡಕ್ಕಿಂತ ಎಂಟು ಸ್ಥಾನ ಕಡಿಮೆ ಆಗುತ್ತೆ. ಒಂದು ವೇಳೆ ಅವರು ಇಲ್ಲಿ ಬಿಟ್ಟು ಅವರು ಇಂಡಿ ಅಲಯನ್ಸ್ ಜೊತೆಗೆ ಹೋದ್ರೂ ಈ ಬೇಕಾಗಿರೋ ಎಂಟು ಸ್ಥಾನವನ್ನು ತುಂಬಿಸ್ಕೊಳ್ಳಿಕ್ಕೆ ಎನ್ ಡಿ ಎ ಅಲಯನ್ಸಿಗೆ ಏನೂ ಕಷ್ಟ ಆಗೋದಿಲ್ಲ. ಯಾಕೆ ಅಂದರೆ ಯಾವಾಗ ಚಂದ್ರಬಾಬು ನಾಯ್ಡು ಎನ್ ಡಿ ಎಯಿಂದ ಇಂಡಿ ಅಲಯನ್ಸಿಗೆ ಹೋಗ್ತಾರೋ ಅವರ cutter opposition in his state, ಅವರ ಸ್ಟೇಟಿನ cutter opposition Y S R C P ನಾಲ್ಕು ಸೀಟ್ ಇಟ್ಕೊಂಡಿದೆ, ಅವರು ಎನ್ ಡಿ ಎ ಕಡೆಗೆ ಬರೋ ಚಾನ್ಸಸ್ ಇದೆ. ಹಾಗೂ ಯಾವಾಗ ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಕಡೆಗೆ, ಎನ್ ಡಿ ಎಯಿಂದ ಇಂಡಿ ಅಲಯನ್ಸಿಗೆ ಹೋಗ್ತೀವೋ ಅಲ್ಲಿ ಕೂಡ ಆರ್ ಜೆ ಡಿ ನಾಲ್ಕು ಸೀಟ್ ಇಟ್ಕೊಂಡಿದೆ. ಆ ನಾಲ್ಕು ಈ ನಾಲ್ಕು ಬಂದರೆ ಗೌರ್ಮೆಂಟ್ ಅಂತೂ ಫಾರ್ಮ್ ಮಾಡ್ಬೋದು. ಸ್ಟೆಬಿಲಿಟಿ ಬಗ್ಗೆ ಮತ್ತೆ ಮಾತಾಡೋಣ. ಗೌರ್ಮೆಂಟ್ ಫಾರ್ಮೇಷನಿಗೆ ಏನೂ ತೊಂದರೆ ಇಲ್ಲ. ಹಾಗಿರುವಾಗ ನನಗನ್ಸುತ್ತೆ, ನಮ್ಮ ಚಾನಲ್ನಲ್ಲಿ ನಾವು ಏನು ಡಿಸ್ಕಸ್ ಮಾಡಿ ನಾವು ಅಂದ್ಕೊಳ್ಳೋದೇನೆಂದರೆ, ನಿತೀಶ್ ಕುಮಾರ್ ಆಗಲಿ ಚಂದ್ರಬಾಬು ನಾಯ್ಡು ಆಗಲಿ ಈಗ ಸದ್ಯಕ್ಕೆ ಪಾರ್ಟಿ ಚೇಂಜ್ ಮಾಡಿಕೊಳ್ಳಿಕ್ಕೆ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ that case ಅವರಿಬ್ಬರೂ ಎನ್ ಡಿ ಎನಲ್ಲೇ ಇದ್ದರೆ ಇಂಡಿ ಅಲಯನ್ಸಿನ ಗೌರ್ಮೆಂಟ್ ಫಾರ್ಮ್ ಮಾಡೋ ಒಂದು ಕನಸು ಕನಸಾಗಿನೇ ಉಳಿಯುತ್ತೆ ಸದ್ಯಕ್ಕೆ.
ಓಕೆ, ಇವಾಗ ಈ ಇಂಡಿ ಅಲಯನ್ಸ್ ಬಗ್ಗೆ ಮಾತಾಡೋದಾದರೆ ಈ ಇಪ್ಪತ್ತೆಂಟು ಜನ ಅಲ್ಲಿ ಬಿಟ್ಟು ಇವರು ಪಾರ್ಟಿಗೆ ಬಂದ್ರೂ ಇಂಡಿ ಅಲಯನ್ಸ್ನಲ್ಲಿ ಈಗ ಇರೋದು two thirty four two thirty four plus twenty eight ಎಷ್ಟಾಗುತ್ತೆ? ಇಮ್ಯಾಜಿನ್, ಇಬ್ಬರೂ ನಮ್ಮ ನಿತೀಶ್ ಕುಮಾರ್ ಆಗಲಿ ಚಂದ್ರಬಾಬು ನಾಯ್ಡು ಆಗಲಿ ಎನ್ ಡಿ ಎ ಬಿಟ್ಟು ಇಂಡಿ ಅಲಯನ್ಸಿಗೆ ಹೋದರೂ ಕೂಡ ಎರಡೂ ಸೇರಿ ಇರೋದು ಇಪ್ಪತ್ತೆಂಟು ಸೀಟು. ಇಪ್ಪತ್ತೆಂಟು ಇನ್ನೂರ ಮೂವತ್ತ್ನಾಲ್ಕರ ಜೊತೆಗೆ ಸೇರಿದರೆ ಇನ್ನೂರ ಅರವತ್ತೆರಡು ಆಗುತ್ತೆ. ಆವಾಗ ಇಂಡಿ ಅಲಯನ್ಸಿಗೆ ಕೂಡ ಹತ್ತು ಸೀಟು ಒಟ್ಟು ಮಾಡೋದು ತುಂಬಾ ಕಷ್ಟ ಇದೆ. It is not that easy. ಇಂಡಿಪೆಂಡೆನ್ಸಲ್ಲಿ ಕೆಲವರು ಎನ್ ಡಿ ಎ ಕಡೆ ಒಲವಿದ್ದವರು ಇದ್ದಾರೆ, ಇಂಡಿ ಕಡೆ ಒಲವರು ಇದ್ದಾರೆ, ಏನು ಗೊತ್ತಿಲ್ಲ. ಆದರೆ ನಮಗೆ ಈಗ ಬರೋ ನ್ಯೂಸ್ ಪ್ರಕಾರ, ಈ ಟೈಮಿಗೆ ಬರೋ ನ್ಯೂಸ್ ಪ್ರಕಾರ ನಿತೀಶ್ ಕುಮಾರ್ ಅವರು ಆಲ್ರೆಡಿ ತಮ್ಮ ಸಪೋರ್ಟನ್ನು ಎನ್ ಡಿ ಎಗೆ ಪ್ಲೆಜ್ ಮಾಡಿ ಲೆಟ್ರ್ ಕೊಟ್ಬಿಟ್ಟಿದ್ದಾರೆ ಎನ್ ಡಿ ಎಗೆ. ಇದು ನಾಳೆ ಪ್ರೆಸಿಡೆಂಟ್ ಹತ್ರ ಪ್ರೆಸೆಂಟ್ ಆಗುತ್ತೆ. ಚಂದ್ರಬಾಬು ನಾಯ್ಡು ಕೂಡ ಇನ್ನು ಸದ್ಯದಲ್ಲೇ ಸ್ವಲ್ಪ ಹೊತ್ತಲ್ಲೇ ದಿಲ್ಲಿ ರೀಚ್ ಆಗ್ತಾರೆ. ಅವರು ಕೂಡ ಆಲ್ರೆಡಿ ಹೈದರಾಬಾದಲ್ಲಿ ಅನೌನ್ಸ್ ಮಾಡಿದ್ದಾರೆ, ನಮ್ಮ ಸಪೋರ್ಟು ಏನಿದ್ರು ಎನ್ ಡಿ ಎಗೆ, because N D A is our pre poll ally partner. ಅಲ್ಲಿ ಅಲಯನ್ಸಲ್ಲಿ ಎರಡು ಥರ ಇದೆ, ಒಂದು ಪ್ರೀ ಪೋಲ್, ಒಂದು post poll. Pre poll alliance ಅಂದರೆ ಪೋಲಿಂಗ್ ನಡೆಯೋಕ್ಕಿಂತ ಮೊದಲೇ ನಾವೊಂದು ಅಲಯನ್ಸ್ ಒಟ್ಟು ಮಾಡಿಕೊಂಡು ಆ ಅಲಯನ್ಸ್ ಪ್ರಕಾರ ಇಲೆಕ್ಷನ್ ಫೈಟ್ ಮಾಡೋದಕ್ಕೆ ಪ್ರೀ ಪೋಲ್ ಅಂತೀವಿ. ಪೋಸ್ಟ್ ಪೋಲ್ ಅಂದರೆ ರಿಸಲ್ಟ್ ಬಂದ ಮೇಲೆ ಒಟ್ಟು ಸೇರುವಂಥ ಇಂಡಿಪೆಂಡೆಂಟ್ ಯಾವುದೋ ಸಣ್ಣ ಚೋಟ ಮೋಟ ಪಾರ್ಟಿ, ಯಾವುದ್ರಲ್ಲೂ ಇಲ್ಲದೇ ಇರೋ ಪಾರ್ಟಿ ರಿಸಲ್ಟ್ ಬಂದ ಮೇಲೆ ನಾವು ಎನ್ ಡಿ ಎ ಜೊತೆಗೆ ಸೇರ್ತೀವಿ ಅಥವಾ ಇಂಡಿ ಅಲಯನ್ಸ್ ಜೊತೆಗೆ ಸೇರ್ತೀವಿ ಅನ್ನುವಂಥದ್ದು ಪೋಸ್ಟ್ ಪೋಲ್ ಅಲಯನ್ಸ್ ಆಗಿರುತ್ತೆ. ಇಲ್ಲಿ ಒಟ್ರಾಶಿ ಒಂದು ಚಿತ್ರಣ ನೋಡಿದರೆ ಎರಡು ಪಾರ್ಟಿಯವರು ಇಲ್ಲಿ ಎನ್ ಡಿ ಎ ಬಿಟ್ಟು ಇಂಡಿ ಅಲಯನ್ಸಿಗೆ ಹೋದ್ರೂ ಇಂಡಿ ಅಲಯನ್ಸು ಗೌರ್ಮೆಂಟ್ ಫಾರ್ಮ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗತ್ತೆ. ಆದ್ದರಿಂದ ಇವತ್ತಿನ ಈ ಟೈಮ್ವರೆಗೂ N D A government form ಮಾಡಬಹುದು. ನಮ್ಮ ಲೆಕ್ಕ, ನಮ್ಮ ಚಾನೆಲ್ ಲೆಕ್ಕ ಹಾಕಿದ ಪ್ರಕಾರ ಎನ್ ಡಿ ಎನವರು ಅಂದರೆ ಮೋದಿಯವರು ಮೂರನೇ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆಗಿ ಪ್ರಮಾಣ ವಚನ ಎಂಟನೇ ತಾರೀಕಿಗೆ ಸ್ವೀಕರಿಸೋದು ಆಲ್ಮೋಸ್ಟ್ ಖಚಿತ ಆಗ್ತಾ ಇದೆ. ಈಗ ಹೇಗೂ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ. ಇನ್ನು ಸ್ವಲ್ಪ ಹೊತ್ತಲ್ಲೇ ಮೋದಿಯವರು ಆ ಕ್ಯಾಬಿನೆಟ್ ರಿಸೈನ್ ಮಾಡುತ್ತೆ. It's A ಒಂದು ಶಿಷ್ಟಾಚಾರ, ಅಂದರೆ ಪ್ರೋಟೋಕಾಲ್. ಶಿಷ್ಟಾಚಾರದ ಪ್ರಕಾರ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡಿಬೇಕು, ನಡೀತಾ ಇದೆ ಈಗ. ಅದರೊಳಗೆ ರಿಸೈನ್ ಮಾಡ್ತಾರೆ, ಕ್ಯಾಬಿನೆಟ್ ರಿಸೈನ್ ಮಾಡ್ತಾರೆ, ಪ್ರೈಮ್ ಮಿನಿಸ್ಟರ್ ಕೂಡ ರಿಸೈನ್ ಮಾಡ್ತಾರೆ, ರಾಷ್ಟ್ರಪತಿಗಳಿಗೆ ಅವರು ರೆಸಿಗ್ನೇಷನ್ ಲೆಟರ್ಸ್ ಕೊಡ್ತಾರೆ, ರಾಷ್ಟ್ರಪತಿಯವರು ಎಕ್ಸೆಪ್ಟ್ ಮಾಡ್ತಾರೆ. ಅಲ್ಲಿಗೆ ಅಲ್ಲಿವರೆಗೆ ಲೋಕಸಭೆ ವಿಸರ್ಜನೆ ಆಗತ್ತೆ. ಇನ್ನು ಇಲೆಕ್ಷನ್ ಮುಗ್ದ ಮೇಲೆ ಹೈಯೆಸ್ಟ್ ಸ್ಕೋರ್ ಇರುವಂಥ ಟೂ ನೈಂಟಿ ಟೂ ಇರುವಂಥ ಒಂದು ಅಲಯನ್ಸು ರಾಷ್ಟ್ರಪತಿಗಳಿಗೆ ಸರ್ಕಾರ ರಚನೆ ಮಾಡಲಿಕ್ಕೆ ಹಕ್ಕು ಮಂಡಿಸ್ತಾರೆ. ರಾಷ್ಟ್ರಪತಿಯವರು ಇವರಿಗೆ ಓತ್ ತಗೊಳ್ಳಿಕ್ಕೆ ಸಜೆಸ್ಟ್ ಮಾಡ್ತಾರೆ. ಇದು ಕ್ರಮ. ಇದು ನಡೆದ ಮೇಲೆ ಗೌರ್ಮೆಂಟು ಅಸ್ತಿತ್ವಕ್ಕೆ ಬರುತ್ತೆ. But very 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 narrow majority government ಬರ್ತಾ ಇದೆ. ಇನ್ನೂರ ಎಪ್ಪತ್ತೆರಡು ಪಾಯಿಂಟ್ ಇನ್ನೂರ ಎಪ್ಪತ್ತೆರಡು ಮಿನಿಮಮ್ ರಿಕ್ವೈರ್ಡ್, ಇನ್ನೂರ ತೊಂಬತ್ತೆರಡು ಆಲ್ ಟುಗೆದರ್ ಅಲಯನ್ಸ್ ಎಲ್ಲ ಸೇರಿ ಬರ್ತಾ ಇದೆ. ಗೌರ್ಮೆಂಟ್ ಏನು ಜಾಸ್ತಿ ಸ್ಟ್ರಾಂಗ್ ಥರ ಕಾಣೋದಿಲ್ಲ, ಬಟ್ ಗೌರ್ಮೆಂಟ್ ಅಂತೂ ಫಾರ್ಮ್ ಆಗುತ್ತೆ. ಏನಾಗುತ್ತೆ ಕಾದು ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಸ್ಥಿತಿ ಇಂಡಿಯಾ ಗೌರ್ಮೆಂಟ್ ಫಾರ್ಮ್ ಮಾಡೋ ವಿಷಯದಲ್ಲಿ. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.